ಹೇ ಗಾಯ್ಸ್, ಎಲ್ರಿಗೂ ನಮಸ್ಕಾರ. ಅಕ್ಷರ ಅಕಾಡೆಮಿಗೆ ಮತ್ತೊಮ್ಮೆ ಸ್ವಾಗತ. ಸೊ ಇವತ್ತಿನ ವಿಡಿಯೋ ಕನ್ನಡ ವ್ಯಾಕರಣ. ಕನ್ನಡ ವ್ಯಾಕರಣದಲ್ಲಿ ಕ್ರಿಯಾಪದಗಳು. FDA ಮತ್ತು SDA ಎಕ್ಸಾಮ್ಸ್ನ ಕನ್ನಡ ಪತ್ರಿಕೆಯಲ್ಲಿ ಈ ವಿಷಯದ ಮೇಲೆ ಕನಿಷ್ಠ ಅಂದರೂ 3ರಿಂದ 4 ಮಾರ್ಕ್ಸ್ ಬರುತ್ತೆ. ಸೊ ವಿಡಿಯೋನ ಕೊನೆ ತನಕ ನೋಡಿ. ಆ್ಯಂಡ್ ಇನ್ನೊಂದು ಕ್ಲಾರಿಫೈ ಮಾಡ್ತೀನಿ, ನಾನು ಇವತ್ತಿನ ವಿಡಿಯೋದಲ್ಲಿ ಹೇಳ್ತಿರೋದು ಕ್ರಿಯಾಪದಗಳ ಬೇಸಿಕ್ ಮಾತ್ರ. ಸೊ ತುಂಬ ಜನ ಕಮೆಂಟ್ಸಲ್ಲಿ ಅದು ಇದು ಅಂತ ಹೇಳೋಕ್ಕೆ ಸ್ಟಾರ್ಟ್ ಮಾಡಿಬಿಡ್ತಾರೆ. ಅದಕ್ಕೆ ಮೊದಲೇ ಕ್ಲಾರಿಫೈ ಮಾಡ್ತಿದ್ದೀನಿ, ಇದು ಕ್ರಿಯಾಪದಗಳ ಬೇಸಿಕ್ಸ್. ಈ ಬೇಸಿಕ್ನ ತಿಳ್ಕೊಂಡು ಬೇರೆದನ್ನ ಓದಿ. ಸೊ ವಿಡಿಯೋನ ಕೊನೆ ತನಕ ನೋಡಿ. ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೇ ಇರೋ ಸಬ್ಸ್ಕ್ರೈಬ್ ಆಗಿ, ನಿಮ್ಮ ಫ್ರೆಂಡ್ಸ್ ಯಾರಾದರೂ ಪ್ರಿಪೇರ್ ಆಗ್ತಿದ್ರೆ ನಮ್ಮ ಚಾನಲ್ ಬಗ್ಗೆ ತಿಳಿಸ್ಕೊಡಿ. ವಿಡಿಯೋನ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ಇನ್ಸ್ಟಾಗ್ರಾಮ್ನ ಯೂಸ್ ಮಾಡ್ತಿರೋರು ನಮ್ಮ ಅಕ್ಷರ ಅಕಾಡೆಮಿನ ಫಾಲೋ ಮಾಡಿ. ನಿಮ್ಮ ಯಾವುದೇ ರೀತಿಯ ಸಲಹೆ ಇದ್ದರೆ, ನಿಮ್ಮ ಯಾವುದೇ ರೀತಿಯ ಡೌಟ್ ಇದ್ದರೆ ನಮಗೆ ಮೆಸೇಜ್ ಮಾಡಿ. ಅಕ್ಷರ ಅಕಾಡೆಮಿ 515 ಈ ಅಕೌಂಟ್ನ ಫಾಲೋ ಮಾಡಿ. ಮೊದಲಿಗೆ ನಾವು ಕ್ರಿಯಾಪದ ಅಂದರೆ ಏನು ಅಂತ ತಿಳ್ಕೊಳ್ಳೋಣ. ಸೊ ಕ್ರಿಯಾಪದ ಅಂದರೆ ಒಂದು ಕ್ರಿಯೆಯ ಪೂರ್ಣ ಅರ್ಥವನ್ನು ಕೊಡುವ ಪದಕ್ಕೆ ಕ್ರಿಯಾಪದ ಅಂತಾರೆ. ಸೊ ಇದಕ್ಕೆ ಎಕ್ಸಾಂಪಲ್ ಅಂದರೆ ಮಾಡಿದನು, ಮಾಡುತ್ತಾನೆ, ನೋಡುವವನು, ನೋಡುತ್ತಾನೆ. ಸ್ಪೆಲ್ಲಿಂಗ್ ಬಗ್ಗೆ ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಳ್ಳಿ. ಸೊ ಆ್ಯಕ್ಚುಲಿ ಕ್ರಿಯಾಪದ ಅಂದರೆ ವರ್ಕ್ ಇನ್ ಪ್ರೋಗ್ರೆಸ್. ಯಾವುದೇ ಒಂದು ಕೆಲಸ ಆಗ್ತಿದೆ ಅಂತ ಹೇಳೋ ಪದಕ್ಕೆ ನಾವು ಕ್ರಿಯಾಪದ ಅಂತ ಕರಿತೀವಿ. ಈ ಕ್ರಿಯಾಪದಗಳನ್ನು ನಾವು ಕಾಲದ ದೃಷ್ಟಿಯಿಂದ ಮತ್ತು ಅರ್ಥದ ದೃಷ್ಟಿಯಿಂದ ನಾವು 4 ರೂಪಗಳಾಗಿ ವಿಂಗಡಿಸಿದ್ದೀವಿ. ಅದು ಯಾವುದ್ಯಾವುದಂದರೆ, ಮೊದಲನೇದು ಕಾಲಾರ್ಥ ಕ್ರಿಯಾಪದ, ಎರಡನೇದು ವಿದ್ಯಾರ್ಥಕ ಕ್ರಿಯಾಪದ, ಮೂರನೇದು ನಿಷೇಧಾರ್ಥಕ ಕ್ರಿಯಾಪದ, ನಾಲ್ಕನೇದು ಸಂಭವನಾರ್ಥಕ ಕ್ರಿಯಾಪದ. ಸೊ ಮೊದಲನೇದು ಕಾಲಾರ್ಥ ಕ್ರಿಯಾಪದ. ಇದರ ಅಡಿಯಲ್ಲಿ 3 ಬರ್ತವೆ, 3 ವಿಧಗಳು. ಯಾವುದ್ಯಾವುದಂದರೆ ಭೂತಕಾಲ, ವರ್ತಮಾನ ಕಾಲ, ಭವಿಷ್ಯತ್ ಕಾಲ. ಸೊ ಈ ಮೂರರ ವಿವರಣೆಯನ್ನು ನೋಡೋಣ. ಭೂತಕಾಲ ಕ್ರಿಯಾಪದ. ಸೊ ಭೂತಕಾಲ ಕ್ರಿಯಾಪದ ಅಂದರೆ ಕ್ರಿಯೆ ಮುಗಿದು ಹೋಗಿರುವ ಕಾಲ, ಅಂದರೆ ವರ್ಕ್ ಮುಗ್ದೋಗಿದೆ, ಕೆಲಸ ಆಗಿದೆ ಅಂತ. ಇದಕ್ಕೆ ಎಕ್ಸಾಂಪಲ್ ನೋಡೋಣ. ರಮೇಶ ಶಾಲೆಗೆ ಹೋದನು, ಮಕ್ಕಳು ಶಾಲೆಗೆ ಬಂದರು, ಗೀತಾ ಹಾಡನ್ನು ಹಾಡಿದಳು. ಸೊ ನಾನಿಲ್ಲಿ ಅಂಡರ್ಲೈನ್ ಮಾಡಿರೋಂಥ ವರ್ಡ್ಸ್ನ ನೋಡಿ, ಇದೆಲ್ಲ ವರ್ಕು ಆಗಿದೆ. ಹೋದನು, ಬಂದರು, ಹಾಡಿದಳು, ಇದರಲ್ಲಿ ಕೆಲಸ ಮುಗ್ದಿದೆ. ಸೊ ಇದನ್ನು ನಾವು ಭೂತಕಾಲ ಕ್ರಿಯಾಪದ ಅಂತ ಕರಿತೀವಿ.
ಸೊ ನೆಕ್ಸ್ಟ್ ಬರೋದು ವರ್ತಮಾನ ಕಾಲ ಕ್ರಿಯಾಪದ. ಸೊ ಇದರ ಅರ್ಥ ಏನಂದರೆ ಕ್ರಿಯೆಯು ಈಗ ನಡೆಯುತ್ತಿರುವ ಕಾಲವನ್ನು ತಿಳಿಸುವ ಕ್ರಿಯಾಪದ. ಅಂದರೆ ವರ್ಕ್ ಇವಾಗ ಪ್ರೋಗ್ರೆಸ್ ಆಗ್ತಿದೆ, ಕರೆಂಟ್ಲಿ ನಡೀತಿದೆ ಅನ್ನೋದನ್ನ. ಇದರಲ್ಲಿ ಎಕ್ಸಾಂಪಲ್ ನೋಡೋಣ. ಹರೀಶ ಶಾಲೆಗೆ ಹೋಗುತ್ತಾನೆ, ಮಕ್ಕಳು ಶಾಲೆಗೆ ಬರುತ್ತಾರೆ, ರಾಮ ಹಾಡನ್ನು ಹಾಡುತ್ತಾನೆ. ನೋಡಿ, ಹೋಗುತ್ತಾನೆ, ಬರುತ್ತಾರೆ, ಹಾಡುತ್ತಾನೆ, ಇದು ವರ್ಕ್ ಇನ್ ಪ್ರೋಗ್ರೆಸ್, ಈಗ ಬರ್ತಿದೆ ಅಥವಾ ಹೋಗ್ತಿದ್ದಾನೆ, ಬರ್ತಿದ್ದಾನೆ. ಸೊ ಈ ಥರ ಪದಗಳನ್ನ ನಾವು ವರ್ತಮಾನ ಕಾಲ ಕ್ರಿಯಾಪದ ಅಂತ ಕರಿತೀವಿ. ಸೊ ಮುಂದೆ ಭವಿಷ್ಯತ್ ಕಾಲ ಕ್ರಿಯಾಪದ. ಸೊ ಭವಿಷ್ಯತ್ ಕಾಲ ಕ್ರಿಯಾಪದ ಅಂದರೆ ಒಂದು ಕ್ರಿಯೆ ಮುಂದೆ ನಡೆಯುವುದು ಎಂದು ಹೇಳುವ ಕಾಲ, ಅಂದರೆ ಫ್ಯೂಚರಲ್ಲಿ ಈ ವರ್ಕ್ ಆಗುತ್ತೆ ಅಂತ ಹೇಳೋದು ಭವಿಷ್ಯತ್ ಕಾಲ. ಇದಕ್ಕೆ ಉದಾಹರಣೆ ನೋಡೋದಾದರೆ, ಗಣೇಶ ಶಾಲೆಗೆ ಹೋಗುವನು, ಮಕ್ಕಳು ಶಾಲೆಗೆ ಬರುವರು, ಮಕ್ಕಳು ಹಾಡನ್ನು ಹಾಡುವರು. ಸೊ ಈ ಮೂರು ಪದದಲ್ಲೂ ನೋಡಿ, ಹೋಗುವನು, ಬರುವರು, ಹಾಡುವರು, ಇದೆಲ್ಲ ಫ್ಯೂಚರ್ ರಿಲೇಟೆಡ್ ಆಗಿದೆ, ಅಂದರೆ ಭವಿಷ್ಯತ್ ಕಾಲದಲ್ಲಿ ಹೀಗೆ ಆಗ್ಬೋದು ಅಂತ. ಸೊ ಇದನ್ನು ನಾವು ಭವಿಷ್ಯತ್ ಕಾಲ ಕ್ರಿಯಾಪದ ಅಂತ ಕರಿತೀವಿ. ಸೊ ಕ್ರಿಯಾಪದದ ವಿಧಗಳಲ್ಲಿ ಎರಡನೇದು ಅಂದರೆ ವಿದ್ಯಾರ್ಥಕ ಕ್ರಿಯಾಪದ. ಸೊ ವಿದ್ಯಾರ್ಥಕ ಕ್ರಿಯಾಪದ ಅಂದರೆ ಆಜ್ಞೆ, ಅಪ್ಪಣೆ ಅಥವಾ ಶುಭ ಹಾರೈಕೆ ಮುಂತಾದ ಅರ್ಥಗಳನ್ನು ಸೂಚಿಸುವ ಕ್ರಿಯಾಪದಗಳು. ಇದಕ್ಕೆ ಉದಾಹರಣೆ ನೋಡೋದಾದರೆ, ರಮೇಶ ಕೆಲಸವನ್ನು ಮಾಡಲಿ, ಮಕ್ಕಳು ಹಾಡನ್ನು ಹಾಡಲಿ, ರಾಮು ವಿದೇಶಕ್ಕೆ ಹೋಗಲಿ. ಇಲ್ಲಿ ಆಜ್ಞೆ ಅಥವಾ ಅಪ್ಪಣೆ ಅಥವಾ ಶುಭ ಹಾರೈಕೆ, ಇದನ್ನು ನಾವು ವಿದ್ಯಾರ್ಥಕ ಕ್ರಿಯಾಪದ ಅಂತ ಕರಿತೀವಿ. ನೆಕ್ಸ್ಟ್ ಕ್ರಿಯಾಪದದ ಮೂರನೇ ರೂಪ ನಿಷೇಧಾರ್ಥಕ ಕ್ರಿಯಾಪದ. ಸೊ ಇದರಲ್ಲಿ ಹೆಸರೇ ಹೇಳಿದಾಗೆ ಒಂದು ಕ್ರಿಯೆಯು ನಡೆಯುವುದಿಲ್ಲ ಎಂಬ ಅರ್ಥವನ್ನು ಕೊಡುವಂತಹ ಕ್ರಿಯಾಪದಗಳನ್ನು ನಾವು ನಿಷೇಧಾರ್ಥಕ ಕ್ರಿಯಾಪದ ಅಂತ ಕರಿತೇವೆ. ಉದಾಹರಣೆ ನೋಡೋದಾದರೆ, ನಾವು ಕೆಲಸವನ್ನು ಮಾಡೆವು, ನಾವು ಅಲ್ಲಿಗೆ ಹೋಗುವುದಿಲ್ಲ, ನಾವು ಸಿನಿಮಾವನ್ನು ನೋಡೆವು. ಸೊ ಇಲ್ಲಿ ಒಂದು ಕಾರ್ಯ ಆಗೋದಿಲ್ಲ ಅನ್ನೋದನ್ನ ಹೇಳ್ತಿದೆ. ಸೊ ಇದನ್ನು ನಾವು ನಿಷೇಧಾರ್ಥಕ ಕ್ರಿಯಾಪದ ಅಂತ ಕರಿತೇವೆ. ಕ್ರಿಯಾಪದದ ನಾಲ್ಕನೇ ರೂಪ ಮತ್ತು ಕೊನೆಯ ರೂಪ ಯಾವುದಂದರೆ ಸಂಭವನಾರ್ಥಕ ಕ್ರಿಯಾಪದ. ಸೊ ಇದರಲ್ಲೂ ಕೂಡ ಹೆಸರೇ ಹೇಳಿದಾಗೆ ಒಂದು ಸಂಭವ ಅಂದರೆ ಒಂದು ಚಾನ್ಸ್ ಅಷ್ಟೆ. ಕ್ರಿಯೆಯ ಕಾರ್ಯದಲ್ಲಿ ಸಂಶಯದ ಅರ್ಥವನ್ನು ನೀಡುವ ಕ್ರಿಯಾಪದಗಳು. ಅಂದರೆ ಇದು 100% ಶೂರ್ ಇರಲ್ಲ, ಆಗುತ್ತೆ ಇಲ್ಲ ಆಗಲ್ಲ, ಈ ಥರ ಇರುತ್ತೆ. ಇದಕ್ಕೆ ಉದಾಹರಣೆ ನೋಡೋದಾದರೆ ನಾವು, ನೀನು ಊರಿಗೆ ನಡೆದೀಯೇ, ನಮ್ಮ ತಂಡ ಗೆದ್ದೀತೆ. ಸೊ ಎರಡು ಪದನ ನೋಡಿ, ಇದರಲ್ಲಿ ಆಗ್ಲೂಬೋದು, ಆಗದೇನೂ ಇರ್ಬೋದು. ನೀನು ಊರಿಗೆ ನಡೆದೀಯೆ, ಇದರಲ್ಲಿ ಅವನು ಹೋಗ್ಲೂಬೋದು, ಹೋಗ್ದೇ ಇರ್ಬೋದು. ನಮ್ಮ ತಂಡ ಗೆದ್ದೀತೆ, ನಮ್ಮ ತಂಡ ಗೆಲ್ಲೂಬೋದು ಅಥವಾ ಸೋಲೂಬೋದು. ಸೊ ಈ ಥರ ಪದಗಳನ್ನ ನಾವು ಸಂಭವನಾರ್ಥಕ ಕ್ರಿಯಾಪದ ಅಂತ ಕರಿತೀವಿ. ಇವತ್ತಿನ ವಿಡಿಯೋ ನಿಮಗೆ ಇಷ್ಟ ಆಗಿದರೆ ವಿಡಿಯೋಗೊಂದು ಲೈಕ್ ಮಾಡಿ. ಇನ್ನೊಂದು ರಿಕ್ವೆಸ್ಟ್ ಅಂದರೆ ನಿಮ್ಮ ವ್ಯಾಟ್ಸಪ್ ಗ್ರೂಪ್ ಮತ್ತು ಫೇಸ್ಬುಕ್ ಗ್ರೂಪ್ಗಳಲ್ಲಿ ನಮ್ಮ ವಿಡಿಯೋನ ಶೇರ್ ಮಾಡಿ, ನಮ್ಮ ಚಾನಲ್ ಲಿಂಕ್ನ ಶೇರ್ ಮಾಡಿ. ಆ್ಯಂಡ್ ನಿಮ್ಮ ಫ್ರೆಂಡ್ಸ್ ಯಾರಾದರೂ ಪ್ರಿಪೇರ್ ಆಗ್ತಿದ್ರೆ ಅವರಿಗೆ ನಮ್ಮ ಚಾನಲ್ ಬಗ್ಗೆ ತಿಳಿಸ್ಕೊಡಿ. ಆ್ಯಂಡ್ ನಿಮ್ಮ ಯಾವುದೇ ರೀತಿಯ ಸಲಹೆ ಇದ್ದರೆ, ನಿಮಗೆ ಯಾವುದೇ ರೀತಿಯ ಡೌಟ್ ಇದ್ದರೆ ನಮ್ಮನ್ನ ಇನ್ಸ್ಟಾಗ್ರಾಮ್ನಲ್ಲಿ ಫಾಲೋ ಮಾಡಿ, ನಮಗೆ ಮೆಸೇಜ್ ಮಾಡಿ. ಸೊ ಮುಂದಿನ ವಿಡಿಯೋದಲ್ಲಿ ನಾನು ನಿಮ್ಮ ಭೇಟಿ ಆಗ್ತೇನೆ. Thank you so much.